Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೆರಿಕ ಹಾಗೆ ಇರಾನ್ ನಡುವೆ ಕಿರಿಕ್ ಮುಂದುವರಿದ ಸಮಯದಲ್ಲೇ Russia ಹಾಗೆ Ukrain ಯುದ್ಧ ಎಂಟ್ರಿ ಆಗಿದೆ. ಅದರಲ್ಲೂ ಕೂಡ ಇರಾನ್ ವಿರುದ್ಧ ಪದೇ ಪದೇ ರೊಚ್ಚಿಗೇಳ್ತಾ ಇರುವಂತಹ ಅಮೆರಿಕದ ನಾಯಕರು ಇದೀಗ ನೇರವಾಗಿ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಹಾಗಾದರೆ ಈ ಸಮಯದಲ್ಲಿ ಅಮೆರಿಕ ಈಗ ಇರಾನ್ ವಿರುದ್ಧ ಮಾಡಿರುವಂತಹ ಆ ಗಂಭೀರ ಆರೋಪವಾದರೂ ಏನು? ಅಮೆರಿಕ ಆರೋಪದ ಪರಿಣಾಮ ಮುಂದೆ ಏನೆಲ್ಲ ಆಗಬಹುದು? Russia ಹಾಗೆ Ukrain ನಡುವೆ ನಡೀತಾ ಇರುವಂತಹ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಇದರಿಂದಾಗಿ ಕಷ್ಟ ಆಗಬಹುದಾ? ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಅಷ್ಟಕ್ಕೂ Ukrain ವಿರುದ್ಧದ ಯುದ್ಧಕ್ಕಾಗಿ Russia ಗೆ ಇರಾನ್ ಕ್ಷಿಪಣಿ ಅಂದರೆ ಮಿಸೈಲ್ಗಳನ್ನು ಸಪ್ಲೈ ಮಾಡ್ತಾ ಇದೆ. ಈ ಪೈಕಿ ಕಿರು ವ್ಯಾಪ್ತಿಯ ಖಂಡಾಂತರ ಕ್ಷಿಪಣಿ ಅಂದರೆ ಚಿಕ್ಕ ಚಿಕ್ಕ ಗುರಿ ಸುಲಭವಾಗಿ ತಲುಪುವಂತಹ ಸಾಮರ್ಥ್ಯ ಇರುವ ಮಿಸೈಲ್ಗಳನ್ನು ನೀಡ್ತಾ ಇದೆ ಇರಾನ್, ಹೀಗಂತ ಅಂದಿರೋದು ಅಮೆರಿಕ. ಮತ್ತೊಂದು ಕಡೆ ಈ ವಿಚಾರವಾಗಿ ರೊಚ್ಚಿಗೆದ್ದಿರುವಂತಹ ಅಮೆರಿಕ ಈಗ ಇರಾನ್ನ ವಿರುದ್ಧ ಮತ್ತಷ್ಟು ನಿರ್ಬಂಧ ಹೇರುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಹಾಗಾದರೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಈ ಬಗ್ಗೆ ಹೇಳಿದ್ದೇನು ನೋಡೋಣ. ಇರಾನ್ ವಿರುದ್ಧ ಈಗ ಗುಡುಗಿರುವಂತಹ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್, ಇರಾನ್ ಭಾರೀ ಪ್ರಮಾಣದಲ್ಲಿ Russia ಗೆ ಮಿಸೈಲ್ ಅಂದರೆ ಕ್ಷಿಪಣಿಗಳ ಸಪ್ಲೈ ಮಾಡಿದೆ. ಇದೇ ಕ್ಷಿಪಣಿಗಳನ್ನು ಬಳಕೆ ಮಾಡಿ ಇದೀಗ Ukrain ವಿರುದ್ಧ ಭೀಕರ ದಾಳಿಗೆ Russia ಸಂಚು ಕೂಡ ರೂಪಿಸಿದೆ. ಇರಾನ್ ಕೊಟ್ಟಿರುವಂತಹ ಕ್ಷಿಪಣಿಗಳನ್ನು Russia ಒಂದು ವಾರದ ಒಳಗಾಗಿ Ukrain ವಿರುದ್ಧ ಬಳಸುವಂತಹ ಸಾಧ್ಯತೆ ದಟ್ಟವಾಗಿದೆ ಹೀಗಂತ ಆರೋಪಿಸಲಾಗಿದೆ. ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಈ ಬಗ್ಗೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಲಂಡನ್ಗೆ ಭೇಟಿ ನೀಡಿದ್ದಂತಹ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಬ್ರಿಟನ್ ವಿದೇಶಾಂಗ ಕಾರ್ಯದರ್ಶಿ ಡೇವಿಡ್ ಲ್ಯಾಮಿ ಜೊತೆಗೆ ಚರ್ಚೆ ನಡೆಸಿದ ನಂತರ ಈ ರೀತಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು Russia ಹಾಗೆ Ukrain ಯುದ್ಧಕ್ಕೆ ಬ್ರೇಕ್ ಹಾಕಲಿಕ್ಕೆ ಭಾರತವು ಮುಂದಾಗಿದೆ. ಈಗಾಗಲೇ ಹಲವಾರು ದಿನಗಳಿಂದ ಯುದ್ಧ ನಿಲ್ಲಿಸಲಿಕ್ಕೆ ಭಾರತ ಪ್ರಯತ್ನವನ್ನ ಆರಂಭ ಮಾಡಿದೆ. ಇದು ಜಾಗತಿಕ ಮಟ್ಟದಲ್ಲಿ ಕೂಡ ದೊಡ್ಡ ಚರ್ಚೆಗೆ ವೇದಿಕೆಯನ್ನು ಒದಗಿಸಿತು. ಹೀಗೆ ಭಾರತದ ಈ ನಡೆಯ ಬಗ್ಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಭಾರತದ ಜೊತೆಗೆ ಚೀನಾ ಹಾಗೆ ಬ್ರೆಜಿಲ್ ಕೂಡ Russia Ukrain ಯುದ್ಧಕ್ಕೆ ಬ್ರೇಕ್ ಹಾಕಲಿಕ್ಕೆ ಪ್ರಯತ್ನವನ್ನು ನಡೆಸ್ತಾ ಇದೆ. ಹೀಗಿದ್ದಾಗ ಇರಾನ್ ಬಳಿಯಿಂದ Russia ಸಾಕಷ್ಟು ಪ್ರಮಾಣದ ಮಿಸೈಲ್ ಅನ್ನು ಪಡೆದಿದೆ ಎಂಬ ವಿಚಾರ ಸಂಚಲನವನ್ನು ಸೃಷ್ಟಿ ಮಾಡಿದೆ. Russia ಮತ್ತು Ukrain ನಡುವೆ ನಡೀತಾ ಇರುವ ಸಂಘರ್ಷವನ್ನ ಕೊನೆಗೊಳಿಸಲಿಕ್ಕೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಸೂತ್ರವನ್ನ ಸೂಚಿಸಿದ್ದಾರೆ. Ukrain ಬಿಕ್ಕಟ್ಟಿಗೆ ಯುದ್ಧ ಭೂಮಿಯಲ್ಲಿ ಪರಿಹಾರವನ್ನ ಕಂಡುಹಿಡಿಯಲು ಸಾಧ್ಯವಿಲ್ಲ ಮತ್ತು Russia ಮತ್ತು Ukrain ಮಾತುಕತೆಯಲ್ಲಿ ತೊಡಗಬೇಕು ಅಂತ ಅವರು ಒತ್ತಿ ಹೇಳಿದರು. ಇನ್ನು ಯಾವುದೇ ಪಕ್ಷ ಸಲಹೆಯನ್ನ ಕೇಳಿದ್ರೆ ಭಾರತವು ಯಾವಾಗಲೂ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಸಿದ್ಧವಾಗಿದೆ ಅಂತ ಹೇಳಿದರು. ಜರ್ಮನ್ ವಿದೇಶಾಂಗ ಸಚಿವಾಲಯದ ವಾರ್ಷಿಕ ರಾಯಭಾರಿಗಳ ಸಮ್ಮೇಳನದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸುವಾಗ Jaishankar ಈ ಹೇಳಿಕೆಯನ್ನು ನೀಡಿದ್ದಾರೆ. ಅದಕ್ಕೂ ಒಂದು ದಿನ ಮೊದಲು ಜೈಶಂಕರ್ ಅವರು ಸೌದಿ ಅರೇಬಿಯಾದ ರಾಜಧಾನಿಯಲ್ಲಿ ನಡೆದ ಭಾರತ ಗಲ್ಫ್ ಸಹಕಾರ ಮಂಡಳಿಯ ವಿದೇಶಾಂಗ ಸಚಿವರ ಸಭೆಯ ಹೊರತಾಗಿ Russia ದ ವಿದೇಶಾಂಗ ಸಚಿವ ಸೆರ್ಗೆ ಲಾವ್ರೋವ್ ಅವರನ್ನ ಭೇಟಿಯಾದರು. ಅವರು ಹೇಳಿದ್ರು, ಈ ಸಂಘರ್ಷಕ್ಕೆ ಪರಿಹಾರವು ಯುದ್ಧ ಭೂಮಿಯಿಂದ ಬರ್ತದೆ ಅಂತ ನಾನು ನಂಬೋದಿಲ್ಲ. ಕೆಲವು ಹಂತದಲ್ಲಿ ಚರ್ಚೆಗಳು ನಡೆಯಬೇಕು. ಈ ಮಾತುಕತೆಗಳು ಸಂಭವಿಸಿದಾಗ ಪ್ರಮುಖ ಪಾಲುದಾರರಾದ Russia ಮತ್ತು Ukrain ಭಾಗಿಯಾಗಬೇಕಾಗ್ತದೆ. ಭಾರತದ ಪ್ರಧಾನಿ Narendra Modi Russia ಮತ್ತು Ukrain ಭೇಟಿಗಳನ್ನು ಉಲ್ಲೇಖಿಸಿದ ಜೈಶಂಕರ್, ಇದು ಯುದ್ಧದ ಯುಗವಲ್ಲ ಅಂತ ಮೋದಿ Russia ಮತ್ತು ಕಿಯಾವ್ನಲ್ಲಿ ಹೇಳಿದ್ದಾರೆ. ಅಂದ್ರೆ Russia ಮತ್ತು ಯುಕ್ರೇನ್ನಲ್ಲಿ ಹೇಳಿದ್ರು. ಇನ್ನು ಯುದ್ಧ ಭೂಮಿಯಲ್ಲಿ ಪರಿಹಾರವನ್ನ ಕಂಡುಹಿಡಿಯಲಾಗ್ತದೆ ಅನ್ನುವಂತ ಮಾತನ್ನ ನಾನು ನಂಬೋದಿಲ್ಲ. ಮಾತುಕತೆ ಅಗತ್ಯ ಇದೆ ಅಂತ ನಾನು ನಂಬ್ತೇನೆ. ನೀವು ಸಲಹೆಯನ್ನು ಕೇಳಿದ್ರೆ ನಾವು ಅದನ್ನು ಒದಗಿಸಲು ಯಾವಾಗಲೂ ಸಿದ್ಧರಿದ್ದೇವೆ ಅಂತ ಜೈಶಂಕರ್ ಹೇಳಿದ್ದಾರೆ.
Your question about whether we would host this process, suggestions have been made from time to time. For us, this is not about a process or about being seen to do something. Uh, what is important for us is the reality of the conflict that is taking place today. In different ways, uh, India has had some involvement with uh, various uh, specific initiatives, the Grain Corridor, uh, uh, matters relating to the security of the Zaporozhye nuclear station, uh, and, and some other uh, discussions. Uh, both in Moscow and in Kiev, he had uh, fairly detailed, long discussions with the two presidents concerned. Uh, a lot of things were said uh, in that discussion. We don't believe that uh, differences uh, and disputes can be settled through war. This is not the era of war. When there is a discussion, we also think it is essential to have Russia in it. Uh, otherwise, the discussions don't, um, you know, gain uh, further movement. Where India is concerned, you know, I think it's up to what the two parties want. We continuously talk to them. In fact, perhaps you're aware that our National Security Advisor uh, just went to Moscow uh, in the last few days. Uh, so that's really uh, what the state of play is. Where India is concerned, uh, let me tell you that we took part uh, in this particular exercise starting from Copenhagen uh, up to Bürgenstock uh, at various levels, uh, all senior levels.
खाऊंगा, पीछे नहीं हटना।
ಜೈಲಿನಲ್ಲಿರುವಂತಹ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಪಕ್ಷದ ಆರು ಪಾಕಿಸ್ತಾನ ಸಂಸದರು ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿದೆ. ಪಾಕಿಸ್ತಾನ್ ತೆಹ್ರೀಕ್ ಇ ಇನ್ಸಾಫ್ ಪಿಟಿಐ ಪಕ್ಷದ ಸಾವಿರಾರು ಬೆಂಬಲಿಗರು ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ರ್ಯಾಲಿಗಾಗಿ ಜಮಾಯಿಸಿದ್ರು. ಈ ವೇಳೆ ಪ್ರತಿಭಟನಾಕಾರರನ್ನ ಚದುರಿಸಲಿಕ್ಕೆ ಪೊಲೀಸರು ಅಶ್ರುವಾಯುವನ್ನ ಪ್ರಯೋಗಿಸಿದ್ರು. ಬಂಧಿತ ಸಂಸದರನ್ನ ಇಸ್ಲಾಮಾಬಾದ್ನ ಭಯೋತ್ಪಾದನಾ ನಿಗ್ರಹ ನ್ಯಾಯಾಲಯದಲ್ಲಿ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರು ಅವರಿಗೆ ಎಂಟು ದಿನಗಳ ಕಾಲ ಕಸ್ಟಡಿಗೆ ಒಪ್ಪಿಸಿದ್ರು. ಕಳೆದ ವಾರವಷ್ಟೇ ಪಾಕ್ ಸಂಸತ್ನಲ್ಲಿ ಶಾಂತಿಯುತ ಸಭೆ ಮತ್ತು ಸಾರ್ವಜನಿಕ ಸುವ್ಯವಸ್ಥೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಅಂಗೀಕರಿಸಲಾಯಿತು. ಈ ಕಾಯ್ದೆಯಡಿ ಪಿಟಿಐ ಪಕ್ಷದ ಒಟ್ಟು ಮೂವತ್ನಾಲ್ಕು ಮಂದಿಯನ್ನ ಬಂಧಿಸಲಾಗಿದೆ. ಈ ಸಣ್ಣ ಅಡೆತಡೆಗಳು ನಮ್ಮನ್ನು ಹಿಡಿದಿಟ್ಟುಕೊಳ್ಳೋದಿಲ್ಲ. ನಾವು ಇಮ್ರಾನ್ ಖಾನ್ ಅವರ ಸೈನಿಕರು, ನಾವು ಅವರೊಂದಿಗೆ ನಿಲ್ತೇವೆ ಅಂತ ಸಂಸದರ ಜೊತೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರಾದ ಪಿಟಿಐ ನಾಯಕ ಮತ್ತು ಹಿರಿಯ ವಕೀಲ ಮೊಹಮ್ಮದ್ ಶೋಯೆಬ್ ಶಾಹೀನ್ ಹೇಳಿದ್ದಾರೆ. ಸಾರ್ವಜನಿಕ ಸಭೆಗಳನ್ನು ನಿಯಂತ್ರಿಸುವ ಹೊಸ ಕಾನೂನನ್ನು ಸರ್ಕಾರ ಅಂಗೀಕರಿಸಿದ ನಂತರ ಇದು ಮೊದಲ ಪ್ರದರ್ಶನವಾಗಿದೆ. ಇದು ಸಮಂಜಸವಾದ ನಿರ್ಬಂಧಗಳಿಗೆ ಒಳಪಟ್ಟು ಶಾಂತಿಯುತ ಸಭೆಗೆ ಅವಕಾಶ ನೀಡುತ್ತದೆ ಅಂತ ಹೇಳಿದೆ. ರಾಜಕೀಯ, ಧಾರ್ಮಿಕ ಮತ್ತು ನಾಗರಿಕ ಹಕ್ಕುಗಳ ಗುಂಪುಗಳು ಪಾಕಿಸ್ತಾನದಲ್ಲಿ ಆಗಾಗ ಧರಣಿ ಮತ್ತು ಪ್ರತಿಭಟನೆಗಳನ್ನು ನಡೆಸ್ತವೆ. ಇದು ನಗರದಲ್ಲಿ ಅಶಾಂತಿಯನ್ನು ಮೂಡಿಸ್ತದೆ.
पाकिस्तानियों सुन लो, एक से दो हफ्ते में कानूनी तौर पर इमरान खान रिहा ना हुआ तो खुदा की कसम हम इमरान खान को भी खुद रिहा करेंगे। तैयार हो? तैयार हो? हक के लिए तैयार हो? मैं आपको लीड करूंगा, मैं आपको लीड करूंगा, पहली गोली मैं खाऊंगा, आगे मैं हूंगा, पीछे नहीं हटना।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.